ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, Unique agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಅರಿಶಿನ ರೋಗ ಮತ್ತು ರಕ್ತ ಉಚ್ಚಿ ಒಯ್ಯೋ ಕುರಿಗಳಿಗೆ ಯಾವ ಔಷಧಿ ಹಾಕಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವ ಸ್ನೇಹಿತರೆ ನಮ್ಮ Unique agritech ಯೂಟ್ಯೂಬ್ ಚಾನಲ್ನಾಗ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಕುರಿಗಳಲ್ಲಿ ನೋಡ್ರಿ, ಈಗ ಈ ಮಳೆ ಜಾಸ್ತಿ ಆದ ಕಾರಣ ಈ ವರ್ಷ ರಕ್ತ ಉಚ್ಚಿ ಒಯ್ಯೋ ರೋಗ ಬಂದ ಸ್ನೇಹಿತರೆ, ಅರಿಶಿನ ರೋಗ ಅಂತಾರಲ್ಲ ಅದು ಬಂದ ಸ್ನೇಹಿತರೆ. ಹಂಗಾಗಿ ನಮ್ಮ ಕುರಿ ಒಂದು ಎರಡು ಕುರಿ ಉಚ್ಚಿ ಒಯ್ಯಕ್ಕಂತ ಯಾಕೆ ಒಯ್ಯಕ್ಕಂತಪ್ಪ ಅಂತಂದ್ರೆ ಏಕ ಮಳೆ ಐತಿ ಅಂದ್ ಕಾಲಾಗ, ಹಂಗಾಗಿ ಕರೆಕ್ಟಾಗಿ ನೀರು ಕುಡ್ಲಾರ್ದ ಏಕ ಮಳೆ ಐತಿ ಅಂದ ಹಂಗಾಗಿ ಅರಿಶಿನ ರೋಗ ಬರುತ್ತೆ ಸ್ನೇಹಿತರೆ. ಇದು ಅರಿಶಿನ ರೋಗ ಯಾವ ಥರ ಆಗಿರ್ತಪ್ಪ ಅಂದ್ರೆ ಹೊಟ್ಟೆ ಒಳಗೆ ಇಸ್ಕಟ್ ಬಾತು, ಆಮೇಲೆ ಡೆಮ್ಮಿ ಚಿಕ್ಕ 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 ಆಗಿರುತ್ತೆ ಸ್ನೇಹಿತರೆ. ಪರೀಕ್ಷೆ ಮಾಡ್ರಿ ನೀವು ನಿಮ್ಮ ಕುರಿಗಳು ಯಾವ್ದಾರ ಸ್ವಚ್ಛಪ್ಪ ಅಂತಂದ್ರೆ ನಿಮ್ಮ ಕುರಿ ಈಗ ಪಕ್ಕ ನಿಮ್ಮ ಕುರಿಯಾಗ ಒಂದಲ್ಲ ಒಂದು ಇದ್ದ ಇರ್ತೈತಿ. ಕುರಿ ಉಚ್ಚಿ ಒಯ್ಯೋದನ್ನ ನೋಡ್ರಿ, ರಕ್ತ ಥರ ಒಯ್ತೇವೆ ಸ್ನೇಹಿತರೆ. ಹಂಗಾಗಿ ಟಾನಿಕನ್ನು ತಂದಿದ್ವಿ ನಾವು. ಟಾನಿಕ್ ಯಾವ ಥರ ಹಾಕ್ಬೇಕು ಅನ್ನೋದು ಹೇಳ್ತೀನಿ, ಸಂಪೂರ್ಣ ಮಾಹಿತಿ ಕೊಡಲಾಗೋದು ವಿಡಿಯೋದಾಗ. ಅರಿಶಿನ ರೋಗ ಬಂತಂದ್ರೆ ಭಾಳ ಡೇಂಜರ್ ಸ್ನೇಹಿತರೆ. ಅರಿಶಿನ ರೋಗ ಬಂದ ಮೇಲೆ ಕಂಟ್ರೋಲ್ ಮಾಡೋದು ಮಾತ್ರ ಡೇಂಜರ್. ಹಂಗಾಗಿ ನಮ್ಗೆ ಒಂದು ಎರಡು ಕುರಿ ಇರೋದು ಬಂದತ್ತಿ, ಎರಡು ಕುರಿ ಬಂದ ಕಾರಣಕ್ಕಾಗಿ ಸದ್ಯಕ್ಕೆ ಈಗ ಔಷಧ ಮಾಡ್ಬೇಕಿಲ್ಲ ಅಂದ್ರೆ ಹಂಗೆ ಬಿಡ್ತೀಯಪ್ಪ ಅಂತಂದ್ರೆ ಕುರಿಗೆ ಫುಲ್ ತಗಂತಂದ್ರೆ ಕಂಟ್ರೋಲ್ ಮಾಡೋದಾಗಲ್ಲ ಸ್ನೇಹಿತರೆ. ಅದಕ್ಕೆ ಯಾವ ಥರ ಎಣ್ಣೆ ಬಳಸ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಕೊಡಲಾಗೋದು ವಿಡಿಯೋದಾಗ. ಈ ವರ್ಷ ಜಗ್ಗಿ ಮಳೆ ಆದ ಕಾರಣಕ್ಕಾಗಿ ಅರಿಶಿನ ರೋಗ ಭಾಳ ಹೆಚ್ಚಾಗಿ ಕಾಣಕೊಂತ ಸ್ನೇಹಿತರೆ. ನಿಮ್ಮ ಕುರಿಗಳಲ್ಲಿ ಇದ್ರೂ ಇರ್ಬೋದು, ಹುಚ್ಚು ಎತ್ನಾಗ ಪರೀಕ್ಷೆ ಮಾಡಿ ನೋಡ್ರಿ, ಗೊತ್ತಾಕತಿ. ಅರಿಶಿನ ರೋಗ ಯಾಕೆ ಬಂತಪ್ಪ ಅಂದ್ರೆ ನಮ್ಮ ಕುರಿಗಳಿಗೆ ಈಗ ಮೂರು ವರ್ಷದಿಂದ ಬಂದ ಸ್ನೇಹಿತರೆ, ಮೂರು ವರ್ಷದಿಂದ ಇದಾದಿಂದ ಬಂದ ಆ ವರ್ಷನ ಮಳೆ ಜಾಸ್ತಿ ಐತೆ, ಹಂಗಾಗಿ ಬಂದತ್ತು. ಈ ವರ್ಷನ ಜಾಸ್ತಿ ಮಳೆ ಆದ ಕಾರಣಕ್ಕಾಗಿ ನಮ್ಮ ಏರಿಯಾಕ್ಕೆ ಬರ್ ಹಂಗಾಗಿ ಬಂದ ಅದಕ್ಕೆ ಹಂಗೆ ಬಿಟ್ರೆ ಕುರಿನ ಓಸನ ಔಷಧ ಹಾಕಬೇಕು ಸ್ನೇಹಿತರೆ. ಚಂಜಲಿ ತಪ್ಪಿರ ಮುಂಜಾನೆ, ಮುಂಜಾನೆ ತಪ್ಪಿರ ಚಂಜಲೆ ಮಳೆ ಬರಕೊಂತೈತಿ. ಹಂಗಾಗಿ ಕುರಿ ಎಲ್ಲ ರೋಗ ತುತ್ತ ಹಾಕೊಂತ ಸ್ನೇಹಿತರೆ. ಈ ವರ್ಷ ಬೆಳ್ಳಗ ಹುಚ್ಚು ಹೋತಂದ್ರೆ ನಾರ್ಮಲ್ ಸ್ನೇಹಿತರೆ, ಕುರಿ ಆರಾಮ್ ಇರ್ತಾವಂತ. ಕೆಂಪು ಕೆಂಪು ರಕ್ತ ಥರ ಹುಚ್ಚಿ ಬಂತಂದ್ರೆ ಕುರಿಗೆ ಅರಿಶಿನ ರೋಗ ಬಂತಂತ ನೋಡ್ಕೊಂಬಿಟ್ರೆ ಸ್ನೇಹಿತರೆ ಗೊತ್ತಾಗುತ್ತೆ. ಅದು ಯಾವ ಥರ ಒಯ್ತೇವೆ ಅನ್ನೋದು ತೋರಿಸ್ ನಿಮ್ಗೆ. ಕುರಿ ನಮ್ಮ ಕುರಿ ಒಂದು ಎರಡು ಕುರಿ ಒಯ್ಯ ಉಳ್ಕ್ಯದ ಕುರಿ ಅಷ್ಟು ನಾರ್ಮಲ್ ಅದಾವ. ಬೆಳ್ಳ ಸದ್ಯಕ್ಕೆ ಈಗ ಒಂದು ಎರಡು ಕುರಿ ಉಚ್ಚಿ ಆ ಥರ ಒಯ್ಯಕ್ಕಂತ ಸ್ನೇಹಿತರೆ. ಯಾವುದೇ ರೋಗ ರೋಗ ಆಗಲಿ ಸ್ವಲ್ಪ ರತಿಗೆ ಕಂಟ್ರೋಲ್ ಮಾಡ್ಬೇಕು, ಭಾಳ ಓವರ್ ಆಗಿನ ಕಂಟ್ರೋಲ್ ಮಾಡೋಕೆ ಆಗಂಗಿಲ್ಲ ಸ್ನೇಹಿತರೆ. ಅವಕ್ಕೆ ಔಷಧನ ತಂದಿದ್ದೀವಿ ನಾವು, ತೋರಿಸ್ತೀನಿ ನಿಮ್ಗೆ. ಒಂದು ಮೂರು ನಮೂನೆ ಕೊಟ್ಟಿದ್ದಾರೆ ಅವನ ಔಷಧ, ಅದನ್ನ ಹಾಕ್ತಿರ ಒಂದು ಜಡಿ ಕಂಟ್ರೋಲ್ ಆಗುತ್ತೆ ಕುರಿ ಆರಾಮಾಗಿಂದನ ತೋರಿಸ್. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ. ನಿಮ್ಮ ಕುರಿ ಏನಾರು ರಕ್ತ ಉಚ್ಚಿ ಐತಿ ಬೇಸ್ ಕರೆಕ್ಟಾಗಿ ನೋಡ್ಕೊಂಡು ಔಷಧ ಹಾಕಿ ಟಾನಿಕ್ ಜಂತು ಹುಳದ ಔಷಧಿ ಹಾಕಿದ್ರೆ ಮತ್ತೆ ಸ್ಟ್ರಾಂಗ್ ಆಕತಿ. ಆಮೇಲೆ ಟಾನಿಕ್ ಹಾಕಿ ಹಾಕ್ಬೇಕು ರಕ್ತ. ಆ ಟಾನಿಕ್ ಯಾವ್ದು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ಟಾನಿಕ್ ಬಗ್ಗೆ ಸಂಪೂರ್ಣ ಮಾಹಿತಿ ಆ ಟಾನಿಕ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗೋದು. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮ್ಗೆಲ್ಲ ಅರ್ಥ ಆಕತಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಟಾನಿಕ್ ಬಗ್ಗೆ ನೋಡೋಣ. ಈಗ ನೋಡಿ ಸ್ನೇಹಿತರೆ, ಇದು ಲೀವ್ ಪಾಯ್ಟು ಅರಿಶಿನ ರೋಗಕ್ಕೆ ಬಳಸುವ ಎಣ್ಣೆ ನೋಡ್ರಿ. ಇದು ಮುನ್ನೂರ ಮೂವತ್ತು ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ ರೇಟ್. ಇದು ಮೇನ್ ಅರಿಶಿನ ರೋಗ, ಅಂತ್ರಾಕ್ಸ್, ರಕ್ತ ಉಚ್ಚಯಕ್ಕೆ ಬಳಸುವ ಲಿವರ್ ಟಾನಿಕ್. ಪ್ಯಾಕೆಟ್ ಬರ್ತಾವೆ ಸ್ನೇಹಿತರೆ, ಡಬ್ಬಿ ಬರ್ತಾವೆ, ಇದ್ರಾಗ ಪ್ಯಾಕೆಟ್ನಾಗ ಬಂತ ನೋಡ್ರಿ ಸ್ನೇಹಿತರೆ. ಅರಿಶಿನ ರೋಗಕ್ಕೆ ಮೇನ್ ಔಷಧಿ ಇದು. ಹಾಕಿ ನೋಡ್ರಿ, ಹಾಕ್ಯಂತಿದ್ವಿ ನಾವು ಎಣ್ಣೆನೀಗ ಲಿವ್ ಫೈವ್ ಟೂ ಅಂತಂದೇಳಿ ಅಲ್ಲೇ ಡಬ್ಬಿಂದ ಹಾಕಿದ್ವಿ ನಮ್ಮ ಕುರಿಗಳಿಗೆ. ಈಗ ಪ್ಯಾಕೆಟ್ನಾಗ ಬಂತು ನೋಡ್ರಿ ಸ್ನೇಹಿತರೆ. ಇದು ಎರಡು ದಿನ ಹಾಕ್ತೀವನ ಅರಿಶಿನ ರೋಗ ಹಂಗೆ ಒಂದೇಟಿ ಕಂಟ್ರೋಲ್ ಆಗಂಗಿಲ್ಲ. ಎರಡು ದಿನ ಎರಡು ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಪುಡಿನ ಐತಿ, ಪುಡಿನ ತೋರಿಸ್ ನಿಮ್ಗೆ. ನೋಡಿ ಸ್ನೇಹಿತರೆ, ಇದೊಂದು ಪೌಡ್ರ ಓಪ್ಲಕ್ಸ್ ಅಂತಂದೈತಿ. ಇದು ರಕ್ತ ಉಚ್ಚಿಯಕ ಒಂದೇಟಿ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ರಕ್ತ ಉಚ್ಚಿ ಐತಿದಲ್ಲ ಕುರಿ, ಕೋಳಿ ಮತ್ತು ಟಗರು ಮೇ ಮೇಕೆಗಳಿಗೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಅಂಥದಕ್ಕೆಲ್ಲದಕ್ಕೆ ಕೆಲಸ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಮೇನ್ ರಕ್ತ ಉಚ್ಚಿಯಕ ಒಂದೇಟಿ ಕಂಟ್ರೋಲ್ ಮಾಡುತ್ತೆ ಕುರಿ ರಕ್ತ ಉಚ್ಚಿ ಐತಿರಲ್ಲ, ಎರಡು ದಿನದಾಗ ನಾರ್ಮಲ್ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಈಗಂದ್ರೆ ಎಣ್ಣೆ ಹಾಕ್ಯಂತ ಸ್ನೇಹಿತರೆ. ನೋಡ್ರಿ, ಬಾಟ್ಲಿ ಓಪನ್ ಮಾಡಕ್ ನಾವು. ನೋಡ್ರಿ, ಬಾಟ್ಲಿ ಓಪನ್ ಮಾಡಿರಿ, ಈ ಥರ ಪ್ಯಾಕೆಟ್ ಇರ್ತೈತೆ ಒಳಗೊಂದು. ಹರಿಬಿಡ್ದ ನೋಡ್ರಿ ಪುಡಿ ಬೆಳಗ್ಗೆ ಇದರ ಈ ಪುಡಿ ಒಂದೇಟಿ ಕಲ್ಕಂತ ಸ್ನೇಹಿತರೆ ಈ ಲಿವರ್ ಟಾನಿಕ್ನ. ಹಂಗಾಗಿ ಇದನ್ನು ಕೊಟ್ಟಿದ್ದಾರೆ, ಇದನ್ನ ಬಳಸ್ಬೇಕು. ಹರಿಬಿಡ್ಬೇಡ ಯಾಕೆ ನೋಡ್ರಿ ಹೆಂಗತ್ತ ಲಿವರ್ ಟಾನಿಕ್ ಟಾನಿಕ್ನ್ಯಾಕ ಈ
ಗಂಗಲ್ಲ.
ಸೋಡ ಪುಡಿ ಇದ್ದಂಗೆ ಐತಲ್ಲ ಅದು.
ಪುಡಿಯನ್ನು ಕಳ್ಸ್ಕೊಂಡು ಕುಂತೀವಿ ನೋಡ್ರಿ ಸ್ನೇಹಿತರೆ.
ಸೋಡ ಪುಡಿ ಇದ್ದಂಗೆ ಐತಲ್ಲ.
ಹ್ಞೂ ಮಗ ನೀನು ಈ ಎರಡನ್ನ ಹಾಕಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಮಿಕ್ಸ್ ಮಾಡಿ ಕುರಿಗೆ ಹತ್ತು ತೆಮ್ಮಿಲ್ ಹಾಕ್ಬೇಕು. ಕುರಿಗೆ ಹಾಕೋದನ್ನ ತೋರಿಸ್ ನಮ್ಗೆ ಯಾವ ಥರ ಹಾಕೋದು ಅನ್ನೋದು. ಪುಡಿ ಹಾಕಿಂದ ಈ ಥರ ಮಿಕ್ಸ್ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಕಲ್ಕೋಬೇಕದ ಎಣ್ಣೆಕ ಎಣ್ಣೆ ಕಲ್ಕಂದಿಂದ ಏ ನೀರು ಹಾಕ್ಬೇಡ,
ಏನು ಬಡ್ದ ಅದೇ ಮತ್ತೆ ಇದೇನಕ್ಕ ಐತಪ್ಪ.
ಎಲ್ಲ ಕೊಟ್ಟಿ ಅದ್ರ ಕಾಕಂದಿದ್ದು ಆಗಲ್ಲ.
ಇನ್ನೊಂದು ಡ್ಯಾನ್ಸ್ ಐತೆ ನಿಂದ.
ಹಾಕ್ ಬೇಸ್ ಅಲರ್ಸ್ ನೋಡ್ರಿ. ಇದು ಒಟ್ಟು ಈ ಥರ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಎಣ್ಣೆ ಕಲಿಬೇಕದು ಪುಡಿ ಕಲಿತೆ ಅಂದ್ರೆ ಕುರಿಗೆ ಅರಿಶಿನ ರೋಗ ಒಂದೇಟಿ ಕಂಟ್ರೋಲ್ ಮಾಡ್ತೈತಿ. ಗಟ್ಟಿ ಗಟ್ಟಿ ಆದ್ರೆ ಕಂಟ್ರೋಲ್ ಆಗಲ್ಲ. ಇದೇ ಥರ ನಿಮ್ಮ ಕುರಿಗಳಿಗೆ ಏನಾರ ಅರಿಶಿನ ರೋಗ ಬಂದಿತ್ತಂದ್ರೆ ಅರಿಶಿನ ರೋಗ, ಅಂತ್ರಾಕ್ಸು, ರಕ್ತ ಉಚ್ಚೆಯಾದ ಕುರಿಗಳಿಗೆ ಬಳಸುವ ಲಿವರ್ ಟಾನಿಕ್ ಮತ್ತು ಓಪ್ಲಕ್ಸ್ ಪೌಡರ್ ನೋಡ್ರಿ ಸ್ನೇಹಿತರೆ.
ಮಾಡ್ರೋ ನನಗೆ
ನೋಡಿ ಸ್ನೇಹಿತರೆ, ಮಿಕ್ಸ್ ಆತ ಎಣ್ಣೆ ಕುರಿಗೆ ಹಾಕ್ಬೇಕು. ಇನ್ನೊಂದು ಡಬ್ಬಿ ಐತಿ, ಅದನ್ನ ಹಾಕ್ಯಂತಿದ್ವಿ ನಾವು. ಇಂಥ ಎರಡು ಕೊಟ್ಟಾರ ನೋಡಿ ಸ್ನೇಹಿತರೆ.
ಮಾಡ್ರೋ ನನಗೆ.
ಮಿಕ್ಸ್ ಆತ ಎಣ್ಣೆ ಕುರಿಗೆ ಹಾಕ್ಬೇಕು. ಇನ್ನೊಂದು ಡಬ್ಬಿ ಐತಿ, ಅದನ್ನ ಹಾಕ್ಯಂತಿದ್ವಿ ನಾವು. ಎರಡು ಡಬ್ಬಿ ಅದಾವ ಸ್ನೇಹಿತರೆ. ಇದೊಂದು ಅರ್ಧ ಹಾಕ್ಯಂತಿದ್ವಿ ನೋಡ್ರಿ ಸ್ನೇಹಿತರೆ. ಈಗ ಕಿತ್ ಕಿತ್ ಕಡೆ ಈ ಥರ ಪ್ಯಾಕೆಟ್ ಬಂದಿರ್ತಾರೆ ನೋಡ್ರಿ ಸ್ನೇಹಿತರೆ.
ಏ
ಇದ್ರಾಗ ಅರ್ಧ ಅರ್ಧ ಹಾಕ್ಯಬೇಕು. ಹಾಕ್ ಇದನ್ನೊಂದು ಫುಲ್ ಹಾಕ್ಯಂದೀವಿ, ಅದೊಂದು ಅರ್ಧ ಹಾಕ್ಯಂತಿದ್ವಿ. ಕುರಿ ಅಂದ್ರೆ ಒಂದು ನೂರು ಅದಾವ. ಜಾಸ್ತಿ ಕುರಿ ಇತ್ತಂದ್ರೆ ಜಾಸ್ತಿ ಹಾಕ್ಯಬೋದು ಸ್ನೇಹಿತರೆ. ಒಂದು ಅರ್ಧ ಹಾಕು.
ಅರ್ಧ ಬೇಡ ಹಾಕು ಓಟ ಆಯ್ತಾ. ಗಾಳಿ ಹೋಗತ್ತೆ ಅಡ್ಡಿ ಅಂತ ಸಾಕು ಸಾಕು ತಿರುವ ಸಾಕು
ಹ್ಞೂ ನೋಡ್ರಿ, ಇದೊಂದು ಅರ್ಧ ಹಾಕ್ಯಂದಿ ನೋಡ್ರಿ.
ಅರ್ಧ
ಏ ಅರ್ಧ ಹಾಕ್ರಿ.
ಹಾಕು ಹೊಳ್ಳಿ ಹಾಕ
ನೋಡಿ ಸ್ನೇಹಿತರೆ, ಯಾರು ಸ್ಕ್ರೀನ್ ಶಾಟ್ ಹೊಡ್ಕೊನಾರ ಇದ್ರೆ ಹೊಡ್ಕೊಂತ ತಗೊಂಬರ್ಬೋದು, ತಂದು ಯೂಸ್ ಮಾಡಿರಿ. ನೋಡ್ರಿ, ಕರೆಕ್ಟಾಗಿ ಇಟ್ಟಿದ್ದೀನಿ ಎಣ್ಣಿನ.
ಹಾಕ
ಓಪ್ಲಕ್ಸ್ powder, live point two liver tonic. ಕುರಿಗೆ ಎಣ್ಣೆ ಹಾಕೋದನ್ನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ
ನೋಡಿ ಆಟದ ಆಟದ ನೋಡ್ರಿ ನಮ್ಮ
ಬಣ್ಣ ಹಚ್ಚದು.
ನೋಡ್ರಿ, ಒಂದು ಟಿಪ್ಪನ್ದಾಗ ತಗೊಂಡಿದ್ವಿ ನಾವು, ಇದ್ರಾಗ ಕಲಸಿದ್ವಿ.
ಗುಂಡಿ.
ಮಿಕ್ಸ್ ಆಗ್ಬೇಕಲ್ಲ ಎಣ್ಣೆ, ಹಂಗಾಗಿ ಇದ್ರಾಗ ಕಲಸಿ ಇದ್ರಾಗ ಹಾಕ್ಕೊಂತೀವಿ ನೋಡ್ರಿ ಸ್ನೇಹಿತರೆ. ಎಣ್ಣೆ ಹಾಕ್ಕಿನ ಮುಂಚೆ ಸಾಮಾನು ಹಾಕ್ರಿ, ಹಾಕ್ಕೊಂತೀವಿ ನೋಡ್ರಿ. ಒಂದು ಟ್ಯಾಗರ್ ಮರಿ ಮಾರದ ಒಂದು ಎರಡು ಎಮ್ ಎಲ್ ಹಾಕ್ತಿದ್ವಿ. ನಿಮ್ಗೆ ಯಾರು ಬೇಕಾಗಿತ್ತಂದ್ರೆ ಟ್ಯಾಗರ್ ಮರಿ ತೋರಿಸ್ ಬೇಸ್ ಕೊಡೋದೈತೆ ನೋಡ್ರಿ ಸ್ನೇಹಿತರೆ. ಇದು
ಹಾಕ್ ಹಾಕ್ ಹಾಕ್.
ಎಣಮರಿ ನೋಡಿ ನೋಡ್ರಿ ಸ್ನೇಹಿತರೆ, ಇದು ಒಂದು ಎಣಮರಿ. ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ. ಮರಿಗಳಿಗೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಯಾಕಂದ್ರೆ ರೋಗ ಬರೋದು ಅದಕ್ಕೆ ಜಾಸ್ತಿ ರೋಗ ಬರ್ತಾವ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಿದ್ವಿ ನೋಡ್ರಿ. ಬರ ಕೊಡಿ ಅದು.
ಮತ್ತೆ ಎಷ್ಟು ದುಬೈ ಬರ್ತಾವ.
ಇದನ್ನ ತೋರಿಸಿ, ಇದನ್ನ ಮರಿ ಓ ಪ್ಲಸ್ ಪೌಡ್ರ್ ಐತಲ್ಲ ಸ್ನೇಹಿತರೆ, ಅದು ಮರಿ ಉಚಿನದ ಕಣ್ಣು ಪಿಚ್ಚಾಡೋದು ಇಂಥದಕ್ಕೆಲ್ಲ ಕೆಲಸ ಮಾಡ್ತಾ. ಇದು ನೋಡ್ರಿ ಬೀಜದ ಮರಿ ನೋಡ್ರಿ ಸ್ನೇಹಿತರೆ, ಇದು ಎಳೆ ಮರಿ. ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ. ಓ ಪ್ಲಸ್ ಪೌಡ್ರ ಹೇಳ್ದಂಗೆ ಕಣ್ಣು ಪಿಚ್ಚು ಉಚಿನದ ಕೆಮ್ಮು ಇಂಥದ್ದೆಲ್ಲ ಇದ್ರೆ ಕಂಟ್ರೋಲ್ ಮಾಡ್ತಾ ನೋಡ್ರಿ ಸ್ನೇಹಿತರೆ. ಅದಕ್ಕಾಗಿ ಮರಿಗಳಿಗೆ ಹಾಕ್ತಿದ್ವಿ ನಾವು. ಇದು ನೋಡ್ರಿ ಸ್ನೇಹಿತರೆ, ಇದೊಂದು ಟ್ಯಾಗ್ರ ಮರಿನ, ಟ್ಯಾಗ್ರ ಮರಿ ಒಂದು ಸದಾವ.
ಹ್ಞೂ ಓತ ಬಾಬಾ
ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ ನೋಡ್ರಿ. ತೋರ್ಸ್ ಬೇಸ್ ಟ್ಯಾಗ್ರ ಮರಿ ತೋರ್ಸ್
ಐತೆ
ಯಾವ ಬಡದಾಡಕೈತ ನೋಡ್ರಿ ಯಾಡ.
ಅಂತ ಕಾಕ ಅಯ್ಯೋ ಒದಗುತ್ತಾ ನೀನು.
ಮಾಡ್ರಿ ಸುಳಿ
ನಡೀತು.
ಹಾಕಿದಿ
ಏ ಏ
ನೋಡ್ರಿ ಸ್ನೇಹಿತರೆ, ಇದೊಂದು ಟ್ಯಾಗ್ರ ಮರಿನ. ಇದಕ್ಕೊಂದು ಎರಡು ಮೇಲೆ ಹಾಕ್ತೀವಿ. ಇವು ಬೀಜದ ಮರಿ ನೋಡ್ರಿ, ನಾಲ್ಕು ಕಾಲು ಬೆಳಕಾಲು ಐತಿ, ಬಲ್ಲ ಅಣಚಿಕ್ಕಿ. ಇವು ಇವು ಎರಡು ಕಾಲು ಬೆಳಕಾಲು, ಇದು ಎರಡು ಕಾಲು ಬೆಳಕಾಲು ಸ್ನೇಹಿತರೆ. ಬೀಜದ ಮರಿ ಬೀಜದ ಮರಿ ಆಯ್ಕೆ ಮಾಡ್ಬೇಕಾದ್ರೆ ಸಂತ್ಯಾಗ ಈ ಥರ ಇದ್ದ ಮರಿನ ಆಯ್ಕೆ ಮಾಡ್ರಿ.
ಯಾಕಂದ್ರ ಇನ್ನೂ ಸಣ್ಣದೈತ್ರಿ ಅದು.
ಕೆಂಪಗಿರ್ಬೇಕು ಬಣ್ಣ. ಅದತ್ತ ತೋರ್ಸಿ ಬಣ್ಣ ಒಟ್ಟ ಕೆಂಪಗಿರ್ಬೇಕು ನೋಡ್ರಿ ಸ್ನೇಹಿತರೆ.
ನೋಡ್ಕೊಂತ ಟಿಕ್ಕೆ ಐತಿ ಸ್ವಲ್ಪ ಯಾರು
ನೋಡ್ರಿ ಸ್ನೇಹಿತರೆ, ಮೊನ್ನೆ ಬ್ಯಾಸಿಗೆ ಏಳು ಸಾವಿರ ರೂಪಾಯಿ ಕೊಟ್ಟು ತಂದಿ ನೋಡ್ರಿ ಕರಿಗಿನ. ಇಂಥ ಕರಿಗೆ ಏಳು ಸಾವಿರ ರೂಪಾಯಿ ನೋಡ್ರಿ ಇದು.
ಸಂಬಂಧ ನನ್ನ
ಹಾಂ
ಬೇಡ ಹೇಳಿ ಮುಗಿಸೋಣ ಅತ್ಗೆ ನೀವು
ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ ನೋಡ್ರಿ ಟಗರ್ ಮರಿ. ಇದನ್ನ ಟಗರ್ ಮರಿ ಭಾಳ ಅದ ಸ್ನೇಹಿತರೆ ಚಿಟಾಕ ನಮ್ಮ ಇದ್ರಾಗ. ಅದ ಟಗರ್ ಇದು ನೋಡ್ರಿ, ಇದೊಂದು ಟಗರ್ ಮರಿ ನೋಡ್ರಿ ಸ್ನೇಹಿತರೆ.
ಇದನ್ನ.
ಇದು ಬೀಜದ ಮರಿನ ನೋಡ್ರಿ. ಟಗರ್ ಬೆಳ್ಳ ಅಣಚಿಕ್ಕಿ ಕಿವಿ ಬೆಳಗ ಇದು ಒಟ್ಟು ಇರ್ಬೇಕು ನೋಡ್ರಿ ಸ್ನೇಹಿತರೆ. ಇಂಥದ್ದು ಬಣ್ಣ ನೋಡ್ರಿ ಹೆಂಗೈತಿ ಬಣ್ಣ, ಈ ಥರ ಇರ್ಬೇಕು ನೋಡ್ರಿ ಸ್ನೇಹಿತರೆ.
ನೀನು ಹಾಕಿಬಿಡು ಸರ್ಕ, ನಾನು ಹಚ್ಚಿ ಬಿಡ್ತಂತ ಏನಾರು ಮಾಡಿ.
ಬಣ್ಣ ಈ ಥರ ಇದ್ದ ಮರಿಗಳನ್ನ ಆಯ್ಕೆ ಮಾಡ್ರಿ ಬೀಜಕ್ಕೆ ಬಿಡೋಕೆ ಆದ್ರೆ ಬಣ್ಣ ಈ ಥರ ಇರ್ಬೇಕು ನೋಡ್ರಿ.
ಈ ಸಲ ನೋಡ್ರಿ ಒಂದ್ ನಾಲ್ಕೈದು ಮರಿ ಕೆಂಪು ಬೀಜದ ಟಗರ್ ಮರಿ ಹುಟ್ಟಿದಂಗ ಹುಟ್ಟ್ಯಾವ್ರಿ ಈ ಸಲ.
ಹಾಂ ಅಲ್ಲೇ ಐತಿ ನೋಡ್ರಿ ಎರಡು
ಗಾಡಿ ಅಂದೈತ್ ನೋಡ್ರಿ.
ಅಮ್ಮಪ್ಪ ನಾನು ಹಾಕಿ ಮಾಡ್ತೀನಿ, ನಾನು ಕೊಟ್ಟು ಅದಕ್ಕೆ ಹಾಕಿಲ್ಲ ನೋಡ, ಹಾಕಿಲ್ಲ
ಹಾಕೈತೆ ಕೊಡಿ ಅಲ್ಲಿ ಹಚ್ರ.
ಅದು ನೋಡ್.
ಇದು ಟಗರ್ ಮರಿನ.
ಹ್ಞೂ ಉಪಯೋಗ ಇಲ್ಲ.
ಬೇಕಾದ್ರ ಬರ್ರಿ ತಂದವ್ರಿ ಇದನ್ನ.
ಇದು ಬ ಇದು ಬಲ್ಲಣಿ ಒಂದ ಕೊಳ ಕೊಳ ಮೇಲೆ ಐತಿ ನೋಡ್ರಿ ಸ್ನೇಹಿತರೆ. ಒಂದ ಕೊಳ ಮೇಲೆ ಐತಿ, ಎರಡು ಇರ್ತಾವ.
ಒಂದು ಕಾಲ್ ಮೇಲೆ ಐತನ ನೀನು ಕೋಡಿ ಭಾರಿ ಐತಲ್ಲ ದೇಶವನದ.
ಹ್ಞೂ ದಶವನ ಅಂತ ನೋಡ್ರಿ ಸ್ನೇಹಿತರೆ, ಅದು ಒಂದ ಕೊಲಿ ಕೊಳ ಮೇಲೆ ಇದ್ರೆ ಯಾರು ಬೇಕಾದ್ರೆ ಕಮೆಂಟ್ ಮಾಡಿ ನೋಡ್ರಿ. ಇದಕ್ಕೊಂದು ಹತ್ತು ಮೇಲೆ ಆಗ್ತೈತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಹತ್ತು ಮೇಲೆ ಆಗ್ತೈತಿ ನೋಡ್ರಿ. ಡಿವಾರ್ಮಿಂಗ್ ಮಾಡಿ ಹೊಲ ಬ್ಯಾರ್ಕಿ.
ನೀನು ಆಡದ ಹೋಗ್.
ಹ್ಞೂ
ಓ ಹೋ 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 ಹೋ
ಇದು ಯಾರ್ದಪ್ಪ ಅಂದ್ರ ನಮ್ ಸಣ್ಣ ನೋಡ್ರಿ ಇದು ಕರಿಗೆ.
ಸಂತ್ಯಾಗ ಹೋಗಿ ತಗೋಬೇಕಪ್ಪ ಅಂದ್ರೆ ಇಂಥ ಕರಿ ಹತ್ತು ಹನ್ನೆರಡು ಸಾವಿರ ತನಕ ಅದ ನೋಡ್ರಿ. ಬೇಸ್ ಬಣ್ಣ ಗಿಣ್ಣ ಬೆಳ್ಳ ಅಣಚಿಕ್ಕಿ ಕುರಿ ರೇಟ್ ಇರ್ತಾವ.
ನೋಡ್ರಿ ಕುರಿ ಕುರಿಗೊಂದು ಬ ಬಲ ಬೆರಿಕೆ ಐತ್ರಿ ಅದು. ಅಂದ್ರ ಒಟ್ಟು ಯಾರ್ದಪ್ಪ ಅಂದ್ರ
ಹತ್ತೆ ಮೇಲೆ ಆಗ್ತದೆ ನಮ್ಮ ಎಣ್ಣೆ ಮಗಂದ ಬರ ಹೊಡ್ಯಾಡ ಕುರಿ ನೋಡ್ರಿ. ಎಣ್ಣೆ ಹಾಕ್ಸಕ್ ಹೋದ್ರೆ
ಪಕ್ಕ ಪಕ್ಕ ಕೇಳವಲ್ಲಿ ನೀನು
ಮರಿ ಮಾತ್ರ ಬರ್ರಿ ಅದ ನೋಡ್ರಿ ವರ್ಷ ಅಂತಾರ.
ಅಲ್ಲ.
ಏ ಬಿಡ್ರಿ ಸ್ನೇಹಿತರೆ, ಇದಕ್ಕೊಂದು ಇದೇ ಮೇಲೆ ಹಾಕ್ತಿದ್ವಿ.
ಮಾಡಿಲ್ಲ ಹೊಸು.
ಒಂದು ಟ್ಯಾಗ್ರ್ ಮರಿ ನೋಡ್ರಿ ಸ್ನೇಹಿತರೆ, ಇದು ಕೊಡೋದ ನೋಡ್ರಿ. ಕೊಮ್ಮೆ ಮುಡಿಯಾವ ಅಲ್ಲೇ ಅದು ಗುಂಟ್ಯಾಗ್ರಿ, ಇದು ಅಲ್ಲಿ ಐತಿ ಅಂತ ತೋರ್ಸನ್. ಅದೊಂದು ಅದೊಂದು ಇದೊಂದು ಜೊತೆ ಅದ ನೋಡ್ರಿ. ಯಾರು ಬೇಕಾಯ್ತಂದ್ರೆ ಕಮೆಂಟ್ ಮಾಡ್ರಿ. ಟ್ಯಾಗ್ರ್ ಮರಿ ಸಿಗ್ತಾ ನೋಡ್ರಿ ನಮ್ಮ ತಲೆ ಆಡೋದು ಸದ್ಯಗೆ. ಉಳ್ಕೆದಷ್ಟು ಸಣ್ಣ ಅದಾವ.
ನಾನಂತ್ರ ಆರ್ ಸಾವಿರ ಕೇಳಿನ್ರಿ ಅವನ.
ಏಳುವರೆ ಸಾವಿರ ಹೇಳಿ ಸ್ನೇಹಿತರೆ, ಏಳು ಸಾವಿರ ಬಂದ್ರೆ ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ಯಾರು ಇದ್ರೆ ಕಮೆಂಟ್ ಮಾಡ್ರಿ. ಇಲ್ಲೊಂದು ಐತಿ.
ಅದು ಕುರಿ ಐತೇನು?
ಹ್ಞೂ ಇಲ್ಲೊಂದು ಕುರಿ ಐತಿ.
ಯಾವ್ದು ದೊಡ್ಡದ? ಎಂದ ಹೋಗ ನಮ್ಮಪ್ಪ
ಏಟ ಟೈಮ್
ಟೈಮ್ ಮೀಟ್ರ್ ಆಗಲ್ಲ.
ಮೇಲೆ ಹಾಕೊಂತೀವಿ ಮೆಡಿಕಲ್ ಹೇಳ್ತಾರೆ.
ಅದೊಂದ್ ಮರಿ ಒಂದ್ ಗಂಟು ಬಾಗ
ರಕ್ತ ಹುಚ್ಚ ಇದ ಕುರಿ ನೋಡ್ರಿ ಸ್ನೇಹಿತರೆ, ರಕ್ತ ಹುಚ್ಚ ಕುರಿ ಇದ. ಈಗ ನಾನು ಮೇಲೆ ಹಾಕ್ತಿದ್ದೆ ನೋಡ್ರಿ ಸ್ನೇಹಿತರೆ. ಗಾಡಿ ಆರಾಮಾಗಿ ತೋರಿಸ್ನ. ಹುಚ್ಚ ಹಾಕೋತ ಸ್ನೇಹಿತರೆ ಎರಡು ಕುರಿ. ಹಂಗಾಗಿ ಎಣ್ಣೆ ತಂದು ಹಾಕೊಂತ ಯಾಕೆ ಬೇಗ ಕಂಟ್ರೋಲ್ ಮಾಡೋಕೆ ಬಂದ್ಮೇಲೆ ಕಂಟ್ರೋಲ್ ಮಾಡೋದು ಆಗಲ್ಲ ಸ್ನೇಹಿತರೆ. ಹಂಗಾಗಿ
ಇದೇ ವಾರಿಗೆ ನಾನು ಹದಿನೈದು ಸಾವಿರ ಕೊಟ್ಟಿನಿ ಕಾರಿಗೆ.
ನೋಡ್ರಿ ಇದೊಂದು ಕರ್ಗಿ ಮರಿ ಸ್ನೇಹಿತರೆ.
ಆತ ಎಣ್ಣೆ ಇದ್ರಾಗ ಅಲ್ಲಿ ಕಾಣವಲ್ದ ಅದು.
ಪಾಯಿಂಟ್ ಅದ ಬಿಟ್ರೆ ನಡೆಯಂಗಿಲ್ಲ ಅದ.
ಆ ಜಂತುಳ ಜಂತು ಯಾವ್ದವ ಅಂತ ನನ್ನ ಒಬ್ಬ ಗೌಡ್ರ ಅಂದ, ಜಂತದ ಅಣ್ಣ ಅವಕ್ಕ ಅಂತಂದಂತ. ನಾವ ಸಾಧನ ಅಂಗಡಿಗೆ ಹೋಗೋಣಂತ ನಾಲ್ಕು ಸಾವಿರ ರೂಪಾಯಿ ತಗೊಂಬಂದ್ಬಿಟ್ಟು.
ಯಾರು ತಂದೈತಿ
ನೋಡ್ರಿ ಇದಕ್ಕೊಂದು ಹತ್ತ ಮೇಲೆ ಹಾಕ್ತಿದ್ದೆ ನೋಡ್ರಿ ಸ್ನೇಹಿತರೆ. ಇದು ಮಾಡಿ ನೋಡ್ರಿ, ಈ ಥರ ಸಿಂಬಳ ಇದ್ರನ ಅದಕ್ಕೆ ಓ ಪ್ಲಸ್ ಪೌಡ್ರ್ ಐತಿಲ್ಲ ಸ್ನೇಹಿತರೆ, ಅದಕ್ಕೆ ಒಂದು ಎಟಿಗೆ ಹೋಗುತ್ತೆ ನೋಡ್ರಿ ಸ್ನೇಹಿತರೆ. ಸಿಂಬಳ ಮತ್ತೆ ಕಣ್ಪಿಚ್ಚು ಇಂಥದ್ದು ಏನಿದ್ರೆ ಕಂಟ್ರೋಲ್ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಅದು ಕಂಟ್ರೋಲ್ ಮಾಡಿನ ಕುರಿ ತೋರಿಸ್ ನಾನು ಆಡನ ನೋಡ್ರಿ.
ನೋಡ್ರಿ, ಚುಂಬ ಮಾತ್ ನೋಡ್ರಿ ಅಡಿಗೆ
ಆಡಿನ ಸಿಂಬಳ ಐತಿ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಒಂದು ಎಟಿ ಕಂಟ್ರೋಲ್ ಆಗ್ತದೆ ಓ ಪ್ಲಸ್ ಪೌಡ್ರಿಗೆ.
ಇದು ಆಡ್ಗೆನಾಗ ಹತ್ತತ್ತಾಗ ಬಣ್ಣ ಹತ್ತದ
ಇದು ದೊಡ್ಡ ಆಡಿನ ಮರಿ ನೋಡ್ರಿ ಸ್ನೇಹಿತರೆ, ಇದೊಂದು ಅಲ್ಲಿ ಒಂದು ಐತಿಲ್ಲ, ಅದೊಂದು ಎರಡು ಎರಡು ಇದೈತೆ ವರ್ಷ.
ಅದು ಬ್ಯಾರೆ.
ಈಗ ಆಳೆ ಮತ್ತೆ ಒಳ್ಳೆ ಗಬ್ಬ ಆಗ್ಬಿಟ್ಟೆ ಸ್ನೇಹಿತರೆ.
ಇದನ್ನ ಪಟ್ನ
ನೋಡ್ರಿ ಇದೊಂದು ಅದ ಮರಿ ಎರಡು ಇದ್ದಂಜನ, ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ.
ನೋಡ್ರಿ. ನಮ್ಮ ಇದು ಯಾವ್ದಕ್ಕೂ ಮರಿ ಸುದ್ದಿ ನೋಡ್ರಿ. ಇದು ಸ್ವಲ್ಪ ನಮ್ಮ ಊರಾಗ ವಾಪಸ್ ಹೋದ ಮರಿ ಹಿಂಗದ ಹೋತ್ ಮರಿ ಹೋತ್ ಮರಿ ಹಾಕೊಡೋದು.
ಹೋತ್ ನೋಡ್ರಿ ಸ್ನೇಹಿತರೆ, ಇದು ಹೋತಂದ್ರೆ ಯಾಕಪ್ಪ ಅಂದ್ರೆ ಹಾಲಂಬ್ರಿಲ್ಲ, ಅದು ಎರಡು ಐತಿ ಕಾಳಿ ಮರಿ, ಹಂಗಾಗಿ ಹಾಲಂಬ್ರಲ್ಲ ಇದಕ್ಕೆ. ಏ ದೊಡ್ಡ ಹತ್ತಕ್ರಿ
ಎಸಲ್ ಐತಿ ಕಾಕ ವಿಷಯದೆ.
ಯಾ ಹೊಲ್ಲತ್ತಿಲ್ಲ.
ಆ
ಹಚ್ಕೊಂತ ನಾನು ಹಂಗೆ ಹಚ್ಕೊಂತ ನಾನು
ಏ ಬರ್ಜಿರಿ
ಏನೋ ಅಲ್ಲ ಹಚ್ಚಿಲ್ಲ ನೋಡ್ರಿ ಅದು.
ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಹತ್ತು ಎಮ್ ಎಲ್ ಹಾಕ್ತಿದ್ವಿ ಓತಿಗೆ. ತಿಂಡಿ ಸೊಕ್ಕು ಭಾಳ ಐತಿ ಉಳ್ದು.
ಅಂದ್ರ ನಾನ್ ನಾನು ಹೊತ್ತಿನ ಚಾಯ್ ಬರ್ತತ್ರಿ ಅದಕ್ಕೆ.
ಏ
ಕೊಂಬ ಬಲ ಆಯದವ ಅದ್ನ ಯಾಕಂದು ಕೊಂಬ್ ಕೊಯ್ಯಾಕ ಮತ್ತೆ ಯಾರನ.
ಕುರಿಗೆ ಹಂಗ ಗೊತ್ತೈತೆ ಕೊಟ್ಟು ನೋಡ್ರಿ.
ಹ್ಮ್
ಇದು ಕಾಳಿಗೆ ಸ್ನೇಹಿತರೆ, ತಡಿ ತಡಿ ತಡಿ.
ಇದ್ರ ತನಕ ಅದು ಮರಿ
ಹ್ಞೂ ಇದ್ರ ನೋಡ್ರಿ ಸ್ನೇಹಿತರೆ, ಇದೊಂದು ಅದೊಂದು ಎರಡು ಮರಿ ಇದೈತಿ.
ಅದು ಬಿಸಿದ್ ಮರಿ, ಅದು ಗುಣ ಐತೆ ಅದು.
ಹಾಲು ಅಂಬ್ರವಲ್ವು
ಅದು ಬೇಸಿತ್ತು. ಇದು ಯಾಕೆ ಹಿಂಗಾಗಿ ಐತಿ ಅದು?
ನೋಡಿ ಸ್ನೇಹಿತರೆ, ಇದಕ್ಕೊಂದು ಎರಡು ಮೇಲೆ ಹಾಕ್ತಿದ್ವಿ ಮರಿಗೆ, ಸಣ್ಣ ಮರಿಗಳಿಗೆ. ಈ ತ ಈ ಥರ ಹಾಕ್ಯಂತ ತಗೋರಿ. ಅರಿಶಿನ ರೋಗ ಬಂದಕ್ಕೆ ಒಂದೇಟು ಕಂಟ್ರೋಲ್ ಆಯ್ತು ನೋಡ್ರಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಎಲ್ಲ ಬೀಜದ ಮರಿ ತೋರಿಸ್ಬಿಡು. ತಗೊಂಡ್ರ ಇದ್ರೆ ತಗೊಂತಾರ. ತಕೊಂಡಾಗ ಹೆಂಗೆ ಕಿತ್ತೈತೆ.